ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕಸ್ಟರ್ಡ್ ಪೌಡ್ರಿಂದ ಮಿಲ್ಕ್ ಹಂಗೆ ಫ್ರೂಟ್ ಮಾಡ್ತಾಯಿದ್ದೀನಿ. ಫ್ರೂಟಿಗೆ ಹಾಕ್ಕೊಂಡು ತಿನ್ನೋಕ್ಕೆ. ಈಗಾಗಲೇ ನನಗೆ ಮರ್ತೋಯ್ತು ವಿಡಿಯೋ ಮಾಡೋದು. ಈಗಾಗಲೇ ದ್ರಾಕ್ಷಿನ ಒಂದರಲ್ಲಿ ಎರಡು ಮಾಡಿದ್ದೀನಿ. ಹಾಗೆ ಇದು ಬನಸ್ಪತ್ರೆ ಅಂತ ಕರ್ಬೂಜಿ ಹಣ್ಣು, ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಈ ಕಡೆ ಮಿಲ್ಕ್ ಮೇಡ್ ಪೌಡರು ತಗೊಂಬಂದಿದ್ದೆ, ಅದನ್ನು ಹಾಲೊಳಗೆ ಹಿಂಗೆ ಕಲಸಿ ನೀರಂಗೆ ಮಾಡಿಟ್ಕೋಬೇಕು. ನಾನು ಆಲ್ರೆಡಿ ಹಾಲು ಬಿಸಿ ಮಾಡೋಕ್ಕಿಟ್ಟಿನಿ. ಆಮೇಲೆ ಇದಕ್ಕೆ 2 ಸ್ಪೂನು ಸಕ್ಕರೆ ಹಾಕಿದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೂ ನಾನು ಹಣ್ಣು ಕೊಯ್ಕೊತೇನೆ. ನೋಡಿ, ಹಾಲು ಉಕ್ತಾ ಇದೆ. ಈಗ ನಾನು ಇದಕ್ಕೆ ಕಸ್ಟರ್ಡ್ ಪೌಡ್ರ್ ಹಾಕ್ಕೊತಿದ್ದೀನಿ. ಚೆನ್ನಾಗಿರುತ್ತೆ ಒಂಥರ. ಇದು ಗಟ್ಟಿ ಆಗಬೇಕು, ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಇದು. ಕಸ್ಟರ್ಡ್ ಪೌಡ್ರ್ ಹಾಕಿದ ತಕ್ಷಣ ಒಂಥರ ಮಿಲ್ಕ್ ಟೈಪ್ ಬರುತ್ತೆ ಇದು. ನೋಡಿ, ಹಾಕಿದ ತಕ್ಷಣವೇ ಗಟ್ಟಿ ಆಗಿಬಿಡುತ್ತೆ ಈಗ. ನೋಡಿ, ಈ ಕಂಟೆಸ್ಟಿಗೆ ಬರಬೇಕು, ಸ್ವಲ್ಪ ಅಗಲಾಡಿಸ್ತಾ ಇರಬೇಕು. ಈಗ ಬೇಸಿಗೆ ಟೈಮು ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬ ಚೆನ್ನಾಗಿ ತಿಂತಾರೆ, ಇಷ್ಟಪಡ್ತಾರೆ. ಸಣ್ಣ ಉರಿಯಲ್ಲಿ ನಾವು ಇದನ್ನು 3 ಥರ ಹಣ್ಣು ಬಳಸಿದ್ದೀನಿ. ನಾನೀಗ 3 ಥರ ಅಂದ್ರೂ ಇನ್ನೊಂದು ಇದು ಇದೆ, ಆರೆಂಜ್ ಇದೆ, ಅದನ್ನು ಕಟ್ ಮಾಡ್ಕೊತೀನಿ. ಇದನ್ನು ಮಾಡಿ ಸ್ವಲ್ಪ ತಣ್ಣಗಾಗೋಕ್ಕೆ ಇಳಿಸ್ಕೋಬೇಕು. ಅದಕ್ಕೆ ಇದನ್ನು ಫಸ್ಟು ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಇಷ್ಟಾದರೆ ಸಾಕು. ಇದನ್ನು ತಣ್ಣಗಾಗೋಕ್ಕೆ ಬಿಡೋಣ. ಇದಕ್ಕೆ ಈಗ ಬಂದ್ ಮಾಡೋಣ. ಇಷ್ಟಾದರೆ ಸಾಕು, ಇದು ತಣ್ಣಗಾಗಲಿ. ನಾನು ಫ್ರೂಟೆಲ್ಲ ಕಟ್ ಮಾಡಿ ಇಟ್ಕೊತೀನಿ ಈಗ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಆರೆಂಜು ಬೇಡ ಅನಿಸ್ತು, ಇದೇ ಸಾಕಾಯಿತು. ನೋಡಿ, ಈ ಥರ ದ್ರಾಕ್ಷಿ, ಇದು ಏನದು ಕರ್ಬೂಜಿ, ಆಮೇಲೆ ಮತ್ತೆ ದ್ರಾಕ್ಷಿ ಹಾಕಿದ್ದೀನಿ. ಸ್ವಲ್ಪ ಕಲ್ಲಂಗಡಿ ಇತ್ತು, ಕಲ್ಲಂಗಡಿ ಹಾಕಿದ್ದೀನಿ. ಇದು ತಣ್ಣಗಾಗಿದೆ. ಈಗ ಇದನ್ನು ಇದ್ರ ಮೇಲೆ ಹಾಕಬೇಕು. ಫುಲ್ ಒಳಗೆ ಹೋಗೋಂಗೆ ಹಾಕಿ. ನಾನು ಬೌಲ್ ದೊಡ್ಡದು ತೊಗೋಬೇಕಾಯಿತು, ಆಗುತ್ತೆ ಅಂತ ಇದೇ ಹಾಕ್ಕೊಂಡೆ. ನೋಡಿ, ಕಾಣಿಸ್ತಿದೆಯಾ ಒಳಗಡೆ ಹೆಂಗೆ ಹೋಗ್ತಾ ಇದೆ. ಇದನ್ನು ಸ್ವಲ್ಪ ಟೈಮು ಫ್ರಿಜ್ಜಲ್ಲಿಡಬೇಕು. ಇಟ್ಟು ಆಮೇಲೆ ತೆಗೆಯೋಣ, ಹೇಗೆ ಬಂತು ಅಂತ ನೋಡೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you.